ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಬೆಳ್ಳಂಬೆಳಗ್ಗೆ ರೌಡಿಶೀಟರ್ ಮನೆಗಳ ಮೇಲೆ ದಾಳಿ ನಡೆಸಿದ ಡಿವೈಎಸ್ಪಿ ನೇತೃತ್ವದ ಪೊಲೀಸ್ ತಂಡ. ಪಹಲ್ಗಾಮದಲ್ಲಿ ನಡೆದ ಭಯೋತ್ಪಾದಕರ ದಾಳಿಗೆ ಖಂಡನೆ ವ್ಯಕ್ತಪಡಿಸಿರುವ ಶಾಸಕ ಭೀಮಣ್ಣ ನಾಯ್ಕ. ಎಂಬತ್ತು ಗ್ರಾಂ ಗಾಂಜಾ ಸಹಿತ ಗಾಂಜಾ ಮಾರಾಟಗಾರನನ್ನು ಬಂಧಿಸಿರುವ ಶಿರಸಿ ಪೊಲೀಸರು. ಒಂದು ಕಡೆ ನೀರಿಲ್ಲದೆ ಚಡಪಡಿಸುತ್ತಿರುವ ಜನತೆ, ಇನ್ನೊಂದು ಕಡೆ ನಗರಸಭೆಯ ನಿರ್ಲಕ್ಷ್ಯತನದಿಂದ ಪೋಲಾಗುತ್ತಿರುವ ನೀರು. ದುಷ್ಟಕೂಟಗಳಿಂದ ಜಾತಿ ಜಾತಿ ನಡುವೆ ವಿಷಬೀಜ ಬಿತ್ತುವ ಕಾರ್ಯ ನಡೆಯುತ್ತಿರುವ ಬಗ್ಗೆ ಆತಂಕ ವ್ಯಕ್ತಪಡಿಸಿದ ಜೆಡಿಎಸ್ ಮುಖಂಡ ಉಪೇಂದ್ರ ಪೈ. ಶಿರಸಿ ನಗರದಲ್ಲಿಂದು ಬೆಳ್ಳಂಬೆಳಗ್ಗೆ ನಡೆದ ಮಹತ್ವದ ಕಾರ್ಯಾಚರಣೆಯೊಂದರಲ್ಲಿ ಪೊಲೀಸರು ರೌಡಿಶೀಟರ್ ಮನೆಗೆ ದಾಳಿ ನಡೆಸಿ ತಪಾಸಣೆ ನಡೆಸಿದ್ದಾರೆ. ಕಾನೂನು ಬಾಹಿರ ಚಟುವಟಿಕೆ ನಡೆಸದಂತೆ ಎಚ್ಚರಿಕೆ ನೀಡಿ ಬಂದಿದ್ದಾರೆ. ಶಿರಸಿ ನಗರದಲ್ಲಿರುವ ಸುಮಾರು ಹತ್ತಕ್ಕೂ ಹೆಚ್ಚಿನ ರೌಡಿಶೀಟರ್ ಮನೆಗಳ ಮೇಲೆ ಮುಲಾಜಿಲ್ಲದೆ ದಾಳಿ ನಡೆಸಿರುವ ಪೊಲೀಸರು ಒಮ್ಮೆ ರೌಡಿಗಳ ಎದೆ ನಡುಗಿಸುವಂತೆ ಮಾಡಿದ್ದಾರೆ. ಈ ಬಗ್ಗೆ ನಿಖರವಾದ ಮಾಹಿತಿ ಬಂದಿಲ್ಲವಾದರೂ ಒಮ್ಮೆ ರೌಡಿಗಳ ಚಳಿ ಬಿಡಿಸಿದ್ದಂತೂ ಹೌದಂತೆ ಎನ್ನುವ ವದಂತಿಗಳು ಹರಿದಾಡತೊಡಗಿದೆ. ಸ್ವತಃ D Y S P Ganesh K L, C P I Shashikant Varma, P S I Rajkumar Ukkal ಇವರು ಸಿಬ್ಬಂದಿಗಳೊಂದಿಗೆ ರೌಡಿಶೀಟರ್ ಮನೆಗೆ ತೆರಳಿ ಏನಾದರೂ ಶಸ್ತ್ರಾಸ್ತ್ರಗಳು ಸಿಗಬಹುದೇ ಎನ್ನುವ ಸಂಶಯದ ಮೇಲೆ ತಲಾಶೆ ನಡೆಸಿದ್ದಾರೆಂದು ತಿಳಿದು ಬಂದಿದೆ. ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಸಂಭವಿಸಿದ ಭಯೋತ್ಪಾದಕ ದಾಳಿಯಲ್ಲಿ ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯ ಮಂಜುನಾಥ್ ರಾವ್, ಬೆಂಗಳೂರಿನ ಮಧುಸೂದನ್ ರಾವ್ ಹಾಗೂ ಹಾವೇರಿ ಜಿಲ್ಲೆಯ ಭರತ್ ಭೂಷಣ್ ಅವರು ಮೃತಪಟ್ಟಿರುವುದು ಮತ್ತು ಹಲವಾರು ಪ್ರವಾಸಿಗರು ಗಾಯಗೊಂಡಿರುವುದು ತೀವ್ರ ಆಘಾತವನ್ನುಂಟು ಮಾಡಿದೆ ಎಂದು ಶಾಸಕ ಭೀಮಣ್ಣ ಟಿ ನಾಯ್ಕ ತಿಳಿಸಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನಿರ್ದೇಶನದ ಮೇರೆಗೆ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿಯಲ್ಲಿ ಸಿಲುಕಿರುವ ಕರ್ನಾಟಕದ ಪ್ರವಾಸಿಗರ ರಕ್ಷಣಾ ಕಾರ್ಯಕ್ಕಾಗಿ ಕಾರ್ಮಿಕ ಸಚಿವರು ಹಾಗೂ ಧಾರವಾಡ ಜಿಲ್ಲೆಯ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಮತ್ತು ವಿಶೇಷ ಅಧಿಕಾರಿಗಳ ತಂಡ ಪಹಲ್ಗಾಮ್ಗೆ ತೆರಳಿದೆ. ಸಚಿವರು ಸದ್ಯ ಅಲ್ಲಿ ನೆರವು ಕಾರ್ಯಾಚರಣೆಯಲ್ಲಿ ನಿರತರಾಗಿದ್ದಾರೆ. ಗಾಯಗೊಂಡವರೆಲ್ಲರೂ ಶೀಘ್ರವಾಗಿ ಗುಣಮುಖರಾಗಿ ಸುರಕ್ಷಿತವಾಗಿ ಹಿಂತಿರುಗಲಿ ಎಂದು ಹಾರೈಸುತ್ತೇನೆ. ಮೃತರ ಆತ್ಮಕ್ಕೆ ಸದ್ಗತಿ ದೊರೆಯಲಿ ಹಾಗೂ ಅವರ ಕುಟುಂಬದವರಿಗೆ ಈ ದುಃಖವನ್ನು ಸಹಿಸುವ ಶಕ್ತಿಯನ್ನು ದೇವರು ನೀಡಲಿ ಎಂದು ಶಾಸಕರು ಪ್ರಾರ್ಥಿಸಿದ್ದಾರೆ.
ಉತ್ತರ ಕನ್ನಡ ಜಿಲ್ಲೆಯ ಇತಿಹಾಸದಲ್ಲೇ ದಾಖಲೆ ಬರೆದ ಚಂದನ ಕಾಲೇಜು. ಪ್ರತಿಷ್ಠಿತ ರಾಷ್ಟ್ರಮಟ್ಟದ ಪರೀಕ್ಷೆಯಾದ ಜೆಇಇ ಮೇನ್ಸ್ನಲ್ಲಿ ರಾಷ್ಟ್ರಕ್ಕೆ ಎರಡ್ನೂರ ಹತ್ತೊಂಬತ್ತನೇ ರ್ಯಾಂಕ್ ಪಡೆದು ಸಿರಸಿಗೆ, ಉತ್ತರ ಕನ್ನಡ ಜಿಲ್ಲೆಗೆ ರಾಷ್ಟ್ರಮಟ್ಟದಲ್ಲಿ ಕೀರ್ತಿ ತಂದ ವೇಣುಗೋಪಾಲ್ ಎ ಬಿ ಇವನಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಕೈಗೆಟುಕುವ ದರದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ತರಬೇತಿ ಪಡೆದು ರಾಷ್ಟ್ರಮಟ್ಟದ ರ್ಯಾಂಕ್ ಗಳಿಸಲು ಕೂಡಲೇ ಸಂಪರ್ಕಿಸಿ ಚಂದನ college, mobile number eight two double seven six seven six four double six ಮತ್ತು nine double four eight six four nine seven three zero ಹಾಗೂ eight zero nine five eight four three four eight four. Chitakula police ಠಾಣಾ ವ್ಯಾಪ್ತಿಯ ಗೋಸಾವಿವಾಡದಲ್ಲಿ ನಡೆದ ಮನೆ ಕಳ್ಳತನದ ಮೂವರು ಅಂತಾರಾಜ್ಯ ಕಳ್ಳರನ್ನು ಕದ್ದ ಸುಮಾರು ಮೂರು ಲಕ್ಷ ರೂಪಾಯಿ ಬೆಲೆಯ ಚಿನ್ನಾಭರಣ ಸಹಿತವಾಗಿ ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದು, ಓರ್ವನ ಪತ್ತೆಗಾಗಿ ಬಲೆ ಬೀಸಿದ್ದಾರೆ. ಗೋವಾ ರಾಜ್ಯದ ವಸೀಂ ಹುಸೇನ್ ಸಾಬಾ, ತಾಜ್ ಅಹಮದ್, ಮಹಾರಾಷ್ಟ್ರದ ಅಜಯ್ ಸುನಿಲ್ ಭೋಸ್ಲೆ ಹಾಗೂ ಇದೇ ರಾಜ್ಯದ ಪದ್ಮಿನಿ ಎಸ್ ಎನ್ ಕಾಳೆ ಬಂಧಿತ ಆರೋಪಿಗಳಾಗಿದ್ದಾರೆ. ಮಹಾರಾಷ್ಟ್ರದ ಹಡ್ಯ ಯಾನೆ ಶಂಕರ್ ಯಾನೆ ರವಿ ಮಧುಕರ್ ಪವಾರ್ ತಲೆಮರೆಸಿಕೊಂಡ ಆರೋಪಿಯಾಗಿದ್ದಾನೆ. ಡೈನಾಮಿಕ್ ಎಸ್ಪಿ ನಾರಾಯಣ್ ಎಂ ಹಾಗೂ ಡಿವೈಎಸ್ಪಿ ಎಸ್ವಿ ಗಿರೀಶ್ ಮಾರ್ಗದರ್ಶನ, ಸಿಪಿಐ ಪ್ರಕಾಶ್ ದೇವಾಡಿಗ, ಪಿಎಸ್ಐಗಳಾದ ಮಾಂತೇಶ್ ವಾಲ್ಮೀಕಿ, ಶ್ರೀಮತಿ ಲಲಿತಾ ರಜಪೂತ್, ಸಿಬ್ಬಂದಿಗಳಾದ ಜಯವಂತ್ ತಾಮ್ಸೆ, ಶೀತಲ್ ಗುರುವ ಮುಂತಾದವರು ಪಾಲ್ಗೊಂಡಿದ್ದರು. ಬೇಸಿಗೆ ಬಿಸಿಲಿನ ಆರ್ಭಟಕ್ಕೆ ಸಿರಸಿಯ ಭಾಗಶಃ ನೀರಿನ ಮೂಲಗಳು ನಿಧಾನವಾಗಿ ಬತ್ತಿ ಹೋಗುತ್ತಿವೆ. ಇನ್ನೇನು ಮೇ ತಿಂಗಳು ಬಂದ ಬಂತೆಂದರೆ ನಗರದ ಜನರು ನೀರಿಗಾಗಿ ಕೊಳವೆ ಬಾವಿಯನ್ನು ಆಶ್ರಯಿಸಬೇಕಾದ ಪರಿಸ್ಥಿತಿ ಇದೆ. ಇರುವ ನೀರಿನ ಮೂಲವನ್ನು ನಗರಸಭೆ ಕಾಪಾಡುವುದನ್ನು ಬಿಟ್ಟು ಬೇಕಾಬಿಟ್ಟಿಯಾಗಿ ಹಾಳು ಮಾಡುತ್ತಿದ್ದಾರೆ. ಜನರಾದರೂ ಏನು ಮಾಡಬೇಕು? ಇದಕ್ಕೆ ತಾಜಾ ಉದಾಹರಣೆ ಎಂದರೆ ಕಳೆದ ಹಲವಾರು ತಿಂಗಳಿನಿಂದ ಸಹ್ಯಾದ್ರಿ ಕಾಲೋನಿಯಲ್ಲಿರುವ ಜಲಸಂಗ್ರಹಾಲಯದಿಂದ ಪೋಲಾಗುತ್ತಿರುವ ನೀರು. ಇಲ್ಲಿರುವ ಎರಡು ಜಲಸಂಗ್ರಹಾಲಯದಿಂದ ಬೇಕಾಬಿಟ್ಟಿಯಾಗಿ ನೀರು ಪೋಲಾಗುತ್ತಿರುವ ಬಗ್ಗೆ ಆ ಭಾಗದ ಜನರು ನಗರಸಭೆ ಗಮನಕ್ಕೆ ತಂದರೂ ಇದುವರೆಗೂ ಯಾವುದೇ ಪ್ರಯೋಜನವಾಗಿಲ್ಲ. ಸಿರಸಿಯಲ್ಲಿ ಇದೇ ರೀತಿಯಾಗಿ ಹಲವಾರು ಕಡೆ ನೀರು ಪೋಲಾಗುತ್ತಿದ್ದರೂ ನಗರಸಭೆಯವರು ಇರುವಷ್ಟು ನೀರನ್ನು ಕಾಪಾಡಿಕೊಳ್ಳಲು ಏಕಿಷ್ಟು ನಿರ್ಲಕ್ಷ್ಯ ತೋರುತ್ತಿದ್ದಾರೆ ಎನ್ನುವುದನ್ನು ಯಾರಿಗೂ ತಿಳಿಯಲಾರದ ಸಂಗತಿಯಾಗಿದೆ. ಮುಂಬರುವ ದಿನಗಳು ಕುಡಿಯುವ ನೀರಿಗೆ ಸಂಚಕಾರ ಬರುವುದರಿಂದ ನಗರಸಭೆಯವರು ಈಗಲೇ ಎಚ್ಚೆತ್ತುಕೊಳ್ಳಬೇಕೆಂದು ಜನರು ಆಗ್ರಹಿಸಿದ್ದಾರೆ.
ಗಾಂಜಾ ಮಾದಕ ವಸ್ತು ಮಾರಾಟ ಮಾಡುತ್ತಿದ್ದ ಆರೋಪಿ ಸಿರ್ಸಿಯ ರಾಜೀವ್ ನಗರದ ನಿವಾಸಿಯಾದ ಆನಂದ್ ತುರ್ವೆಮಣಿ ಹನುಮಂತಪ್ಪ ವಡ್ಡರ್ ಎಂಬಾತನನ್ನು ಪೊಲೀಸರು ಬಂಧಿಸಿದ್ದಾರೆ. ಸಿರ್ಸಿ ನಗರದ ರಾಜೀವ್ ನಗರದ ಅಲೇಸರ ರಸ್ತೆಯಲ್ಲಿ ಗಾಂಜಾ ಅಮಲು ಪದಾರ್ಥ ಮಾರಾಟ ಮಾಡುತ್ತಿದ್ದ ಬಗ್ಗೆ ಖಚಿತ ಮಾಹಿತಿ ಮೇರೆಗೆ ದಾಳಿ ನಡೆಸಿ ಆತನನ್ನು ವಶಕ್ಕೆ ಪಡೆದು ಸುಮಾರು ನಾಲ್ಕು ಸಾವಿರ ಮೌಲ್ಯದ ಎಂಬತ್ತು ಗ್ರಾಂ ಗಾಂಜಾ ಮಾದಕ ವಸ್ತು ಜಪ್ತಿಪಡಿಸಿಕೊಳ್ಳಲಾಗಿದೆ. Dynamic S P M Narayan, D Y S P Ganesh K L, C P I Shashikant Varma ಅವರ ಮಾರ್ಗದರ್ಶನ ಹಾಗೂ ಪಿಎಸ್ಐ ನಾಗಪ್ಪ ಬಿ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಸಿಬ್ಬಂದಿಗಳಾದ ಎಎಸ್ಐ ನಾರಾಯಣ್ ರಾಥೋಡ್, ಹನುಮಂತ ಕಬಾಡಿ, ಸತೀಶ್ ಅಂಬಿಗ, ಅಶೋಕ್ ನಾಯ್ಕ್, ಸದ್ದಾಂ ಹುಸೇನ್, ಮಲ್ಲಿಕಾರ್ಜುನ್ ಕುದುರಿ, ಪ್ರವೀಣ್ ಎನ್ ಭಾಗವಹಿಸಿದ್ದರು. ದೇಶದ ಭದ್ರ ಬುನಾದಿಗೆ ನಾವು ಒಂದಾಗಬೇಕು. ಪ್ರೀತಿಯ ನೀತಿಯನ್ನು ನಾವು ಜಗತ್ತಿಗೆ ಸಾರಬೇಕು. ಇಂದು ದುಷ್ಟಕೂಟಗಳು ಜಾತಿ ಜಾತಿಗಳ ನಡುವೆ ವಿಷಬೀಜ ಬಿತ್ತುವ ಕಾರ್ಯ ಮಾಡುತ್ತಿವೆ. ನಮ್ಮ ಜನಸಂಖ್ಯೆ ಕ್ಷೀಣಿಸಿದರೆ ನಮಗೆ ಉಳಿಗಾಲವಿಲ್ಲ. ಸನಾತನ ಧರ್ಮದಲ್ಲಿ ನಾವೆಲ್ಲ ಒಂದು ಎಂಬ ಭಾವನೆ ನಮ್ಮಲ್ಲಿ ಇರಬೇಕು. ನಮ್ಮ ಚಿತ್ತ ದೇಶದ ಭವ್ಯ ಬುನಾದಿಯತ್ತ ಇರಬೇಕು ಎಂದು ಸಾಮಾಜಿಕ ಧುರೀಣ ಉಪೇಂದ್ರ ಪೈ ಸಿರ್ಸಿಯಲ್ಲಿ ತಿಳಿಸಿದ್ದಾರೆ. ಅವರು ತಾಲೂಕಿನ ಬೈಲಹಳ್ಳಿಯಲ್ಲಿ ಶ್ರೀ ಮಹಾಕಾಲೇಶ್ವರ ಮತ್ತು ಶ್ರೀ ಗಣಪತಿಯ ಶ್ರೀ ಅಮ್ಮನವರ ನೂತನ ಆಲಯ ಮತ್ತು ಧ್ವಜ ಪ್ರತಿಷ್ಠೆ, ಗೋಪುರ ಕಲಶ ಪ್ರತಿಷ್ಠೆ ಮಹೋತ್ಸವದ ಕೊನೆಯ ದಿನದ ಕಾರ್ಯಕ್ರಮದ ಸಭಾ ಕಾರ್ಯಕ್ರಮದಲ್ಲಿ ಮಾತನಾಡಿದರು.
ಆ ಕುಟುಂಬದ ಏನು ಏರಿಯಾ ಇದಲ್ಲ, ಒಂದೇ ಒಂದು ಹುಡುಗಿದ ನಮ್ಮ ಮೊನ್ನೆ ಹೋದ್ರು, ಒಬ್ಬನೇ ಮಗ, ಗಂಡು ಮಗ ಮನೆಗಿದ್ದಾನೆ. ಅವು ಯಾವ ಊರು ಬಿಡ್ತಾನೆ ಯಾರಿಗೂ ಗೊತ್ತಿಲ್ಲ. ಹಾಗಾಗಿ ನಾನು ಹೇಳೋದು ಕೇಳಿದ್ರೆ, ಸಂಖ್ಯೆ ಒಂದು ಜನಸಂಖ್ಯೆಯಲ್ಲೂ ಕಡಿಮೆ ಇದೆ ನಾವು. ಮೊನ್ನೆ ದಿನ ಬೆಂಗಳೂರು ಸಮಾವೇಶದಲ್ಲೂ ಕೂಡ ಗುರುಗಳೊಬ್ಬರು ಹೇಳಿದ್ರು, ಬಹಳ ಮನ ನೊಂದು ಹೇಳಿದ್ರು. ಮೊನ್ನೆ ನಮ್ಮ ಶಿರಸಿ ಯುಗಾದಿ ಉತ್ಸವ ಕೂಡ ನಮ್ಮ ಗುರುಗಳು ಹೇಳಿದ್ರು. ಅಂದ್ರೆ ಎಲ್ಲಿಯ ತನಕ ನಾವು ಸಂಖ್ಯೆ ಜನಸಂಖ್ಯೆಯಲ್ಲಿ ಮುಂದಿರೋದಿಲ್ಲ, ಎಲ್ಲಿಯ ತನಕ ನಾವು ಗಟ್ಟಿ ನಿರ್ಧಾರ ಅಲ್ಲ, ನಾವು ಎಲ್ಲಾ ಜಾತಿ ಅಂತ ಒಂದು ತನಕ ನಾವು ಎಲ್ಲಿ ತನಕ ಇರೋದಿಲ್ಲ, ಮತ್ತು ನಾವು ಹೊಡೆದು ಹೊಡೆದು ಜಾತಿ ಮಾಡ್ಕೊಂತೇವೆ. ನೆನಪಿಟ್ಕೊಡ್ರಿ, ಒಂದಲ್ಲ ಒಂದು ನಿಮ್ ಚಿಟಿಕೆ ಹೊಡೆದ್ರೆ ನಾವು ಹಾರೋಗ್ತೇವೆ, ನೆನಪಿಟ್ಕೊಡ್ರಿ. ಯಾಕಂದ್ರೆ ನೀವು ಇವತ್ತು ನೋಡಿದಾಗ ನಿಮ್ಗೆ ಅನಿಸ್ತದೆ. ನಿನ್ನೆ ದಿನ ಟಿವಿಯಲ್ಲಿ ರಾತ್ರಿ ನಾನು ಒಂದೂವರೆ ಗಂಟೆ ರಾತ್ರಿ ಕೂತ್ ನೋಡಿದ್ದೇನೆ. ಅಂದ್ರೆ ಇಷ್ಟು ಮನಸ್ಸಿಗೆ ಬೇಜಾರಾಗ್ತಂತಂದ್ರೆ ಮುಂದೊಂದು ದಿನ ನಮ್ಮ ಸಂಖ್ಯೆ ಕಡಿಮೆ ಆದ್ರೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ಅಂತ ನಾವಿದ್ದೇವಲ್ಲ, ನಮ್ಮನ್ನು ಅವ್ರು ಆಳ್ತಾರೆ, ನೆನಪಿಟ್ಟುಕೊಡ್ರಿ. ಇಂದು ಬ್ರಿಟಿಷರು ಆಳಿದ್ರು. ಬ್ರಿಟಿಷರು ಈ ದೇಶಕ್ಕೆ ಬರೋಕ್ಕಿಂತ ಮುಂಚೆ ಜಾತಿ ರಾಜರು, ಜಾತಿ ರಾಜರು, ಜಾತಿ ರಾಜರು, ಜಾತಿ ರಾಜರು ಇದ್ದಕ್ಕೆ ಜಾತಿ ಜಾತಿ ರಾಜರ ಮಧ್ಯದಲ್ಲಿ ಒಡೆದಿ, ಹೌದಲ್ಲ, ಎರಡು ನೂರು ವರ್ಷಕ್ಕೆ ದೇಶಕ್ಕೆ ನಮ್ಮ ದೇಶವನ್ನು ಬ್ರಿಟಿಷ್ ಆಳಿದ್ರು. ಆ ಆ ಜಾತಿ ರಾಜ ಸಂತಾನ ಹೋಯ್ತು, ಬ್ರಿಟಿಷ್ ಆಳಿದ್ರು, ಬ್ರಿಟಿಷ್ ಹೋದ್ರು, ಜಾತಿ ರಾಜರು ಹೋದ್ರು, ಜಾತಿ ರಾಜಕಾರಣಿಗಳು ಶುರುವಾದ್ರು.
ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ಪ್ರಜಾಪ್ರಭುತ್ವದಲ್ಲಿ ಅವರವರಿಗೆ ಬೇಕಾದಂತ ರಾಜಕೀಯ ಅವ್ರು ಮಾಡ್ಕೊಂಡು ಹೋಗ್ಲಿ, ಆ ಸಂದರ್ಭದಲ್ಲಿ ಆಗ್ತದೆ ಹಾಕೊಂಡು ಹೋಗ್ಲಿ. ಆದ್ರೆ ನಮ್ಮ ಚಿತ್ತ, ನಮ್ಮ ವಿಚಾರ ಒಂದೇ ಆಗಿರ್ಬೇಕು. ದೇಶ ನಮ್ದು, ಧರ್ಮ ನಮ್ದು. ಇದನ್ನು ನಾವು ಎಲ್ಲಿ ತನಕ ಉಳಿಸ್ಕೊಂಡು ಹೋಗುದಿಲ್ಲ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.